Hi friends, welcome to my YouTube channel Ranju Nagu vlogs. ಇವತ್ತು ಈಸಿಯಾಗಿ ಯಾವ ರೀತಿ ಮಸೊಪ್ಪು ಮಾಡೋದು ಅಂತ ನೋಡೋಣ. ಮಸೊಪ್ಪು ಅಂತಲೂ ಕರೀತಾರೆ ಇದನ್ನು, ಅಥವಾ ಉಳ್ಸೊಪ್ಪು ಅಂತಲೂ ಕರೀತಾರೆ. ಇನ್ನು ಕೆಲವು ಕಡೆ ಬರೀ ಸೊಪ್ಪಿನ ಸಾಂಬಾರು ಅಂತಲೂ ಕರೀತಾರೆ. ಮಸೊಪ್ಪು ಅಥವಾ ಉಳ್ಸೊಪ್ಪು ಮಾಡೋದಕ್ಕೆ ನಾನು ಮೂರು ರೀತಿಯಾಗಿರ್ತಕ್ಕಂಥ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಪಾಲಕ್ಕು, ಸ್ವಲ್ಪ ಮೆಂತ್ಯ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲದನ್ನು ನೀಟಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತೊಗರಿಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದು ಊರಿನ ಬೇಳೆ, ಪಾಲಿಷ್ ಮಾಡಿಸಿಲ್ಲ. ತೊಗರಿಬೇಳೆ ಒಂದು ವಿಸಲ್ ಹಾಕಿದರೆ ಸಾಕು. ಸೊಪ್ಪಿನ ಜೊತೆ ಸ್ವಲ್ಪ ಬೇಯುತ್ತಲ್ಲ, ಹಂಗಾಗಿ ಒಂದು ವಿಸಲ್ ಹಾಕಿಸ್ಕೊಂಡ್ರೆ ಸಾಕು. ಅಥವಾ ಓಪನ್ ಆಗಿ ಹಾಗೇ ಬೇಯಿಸ್ಕೋಬೋದು, ಒಂದು ವಿಸಲ್ ಆದರೂ ಹಾಕಿಸ್ಬೋದು. ಬೇಳೆ ಎಲ್ಲ ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಅದಾದ ನಂತರ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡ್ದಾದ್ಮೇಲೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಹಾಕಿ ಕೊಡ್ತೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಕಂದು ಬಣ್ಣಕ್ಕೆ ಬಂದ ನಂತರ 2ರಿಂದ 3 ಚಿಕ್ಕದಾಗಿ ಹಚ್ಕೊಂಡಿರೋ ಈರುಳ್ಳಿ, 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಬೌಲ್ ಆಗೋಷ್ಟು ಟೊಮೊಟೊನ ಹಚ್ಕೊಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಈಗ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಬೆಂದ ನಂತರ ತೊಳೆದು ಕ್ಲೀನ್ ಮಾಡಿ ಹಚ್ಚಿಟ್ಕೊಂಡಿರೋ ಸೊಪ್ಪನ್ನ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಮ್ಯಾಶರಲ್ಲಿ ಸೊಪ್ಪನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ ನಂತರ ತರಕಾರಿ ಸಾಂಬಾರಿಗೆ ಅಂತ ಮಾಡಿಸಿಟ್ಕೊಂಡಿರೋ ಸ್ವಲ್ಪ ಸಾಂಬಾರು ಪೌಡರು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೋಬೇಕು. ಸಾಂಬಾರು ಪೌಡ್ರು ಮತ್ತು ಕಾಯಿ ತುರಿ ಹಾಕಿದ ನಂತರ ಚೆನ್ನಾಗಿ ಬೇಯಿಸಿಟ್ಕೊಂಡಿರೋ ಬೇಳೆನ ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಸಾಂಬಾರು ಪೌಡರು, ಕಾಯಿ ತುರಿ ಎಲ್ಲ ಹಾಕಿದ ನಂತರ ಮೊದಲೇ ಬೇಯಿಸಿಟ್ಕೊಂಡಿರೋ ಬೇಳೆನ ಈಗ ಇದಕ್ಕೆ ಹಾಕೋಬೇಕು. ಬೇಳೆ, ಸೊಪ್ಪು ಎಲ್ಲದನ್ನು ಒಗ್ಗರಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಒಂದೆರಡು ಕುದಿ ಬಂದ ನಂತರ ಈಗ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ರಾಗಿ ಮುದ್ದೆ ಜೊತೆಗೆ ಮೊಸೊಪ್ಪಿನ ಸಾಂಬಾರು ಅಥವಾ ಹುಳ್ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ಇದೇ ರೀತಿ ಈಸಿ ರೆಸಿಪೀಸ್ಗಾಗಿ ರಂಜು ನಾಗು ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.